Good morning. ನೋಡಿ ಇವಾಗ ದೋಸೆ ಮಾಡ್ತಾ ಇದ್ದೀನಿ. ಎಲ್ಲರದು ಆಯಿತು, ನಮ್ಮ ಮನೆಯದ್ದಾಯ್ತು, ರಮ್ಯಂದಾಯ್ತು. ನನ್ನ ಮಗಂಗೆ ತಿನ್ನಿಸ್ತಾ ಇದ್ದೇನೆ.
ಏನು
ದೋಸೆ ಹುಯ್ತಾ ಇದೀನಿ, ನಂದೊಬ್ರದ್ದು ಬಾಕಿ ಇದೆ. ಇದಕ್ಕೂ ತಲೆನೋವ್ತಿದೆ ಫ್ರೆಂಡ್ಸ್, ಶೀತ ಆಗಿ ತಲೆನೋವು ಭಾಳ ಆಗ್ತಿದೆ.
ಬಾ ಮಗ. ಸ್ವಸ್ತಿ ಸ್ವಸ್ತಿ ಬೇಟೆ ಕೋ ಬಾಲ್ ಅಂದರ್ ಗಯಾ.
ಚಲೋ ದೋಸೆ ಹೋಯ್ತು, ಆಮೇಲೆ ಸಿಗ್ತೀನಿ.
बोली क्या दो ಬಾಲ್.
ದೋಸೆ ಚಟ್ನಿ. ಹ್ಞೂ ನೀ ಕಾಣ್ತಿಲ್ಲ ಮಗನೇ, ಈ ಕಡೆ ಬಾ, ಈ ಕಡೆ ಒಳಗೆ ಬಾ. ಅಲ್ಲಿ ನಿಂತರು ಕಾಣ. ಹಾಂ ನಾ ಕೊಡು, ಮಮ್ಮ ತಿಂತಾಳೆ ಕೊಡು. ನಿನ್ನ ದೋಸೆ ಅಲ್ಲಿ ಪಪ್ಪನ ಹತ್ರ ಇದೆ, ತಿನ್ನು ಹೋಗು. ಹಾಂ ಅಲ್ಲೇ ಕುತ್ಕೊಳ್ಳೋದ? ತಿನ್ಸ್ಲಾ? ಹಾಂ ತಿನ್ಸ್ಲಾ? ಹಾಂ ಕಳ್ಳ ಮಾಡು ಸುಮ್ಮನೆ ಏನು. ಈಗ ಸ್ನಾನ ಆಗಿ ಪೂಜೆ ಆಗ್ತದೆ ನೋಡಿ. ನನ್ನ ಹಾಂ ಕೈ ಮುಗಿ, ಕೈ ಮುಗಿ, ಮುಗಿ ಸ್ವಾಮಿ, ಕೈ ಮುಗಿ ಬಾ. ಹ್ಞೂ ಇಲ್ಲಿ ಸ್ವಾಮಿ ಇರೋದು. ಹಾಂ ಆಯ್ತಾ? ಹಾಂ ಸರಿ. Friends good evening.
Coffee.
Coffee ಆಯಿತು ನೋಡಿ. ಗಲ್ಲದಲ್ಲಿ ಕಿಚ್ ಕಿಚ್ ಶುರುವಾಗಿದೆ, ಒಂದು ಮೂಗಲ್ಲಿ ಇಳಿತಾ ಇಲ್ಲ ನೋಡಿ. ಅವನಿಗೆ ಹೇಳಲ್ಲ, ರಾತ್ರಿ ಮಲಗಲ್ಲ, ಮಸ್ತ್ ನಿದ್ದೆ ಹೊಡಿತದಾನೆ. ನಿನ್ನೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಮಲಗಿದ್ದಾನೆ, ಇನ್ನೂ ಮಲಗಕ್ಕೆ ರೆಡಿ ಇರಲ್ಲ. ಲೈಟೆಲ್ಲ ಆಫ್ ಮಾಡಿದ್ರು ಆಟ ಆಡ್ತದಾನೆ, ಸುತ್ತ ಬಂದು ಸುತ್ತ ಬಂದು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ. ಚಲೋ ರಮ್ಯಾ ಹೊರಡ್ತಾಳೆ ಅಂತೆ. ಸೊ ಇನ್ನೇನೋ ಹುಡುಗರು ಆಟ ಆಡೋ ಸೌಂಡಿಗೆ ಎದ್ರು ಓಡ್ಬೇಕು. ಇವ್ನು ಕೆಳಗೆ ಕರ್ಕೊಂಡೋಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ಓಡಿಸ್ಬೇಕು, ಅವಾಗ ಸುಸ್ತಾದನ ಬೇಗ ಮಲಗ್ತಾನೆ. ನಾನು ಸುಮಾರು ದಿನ ಅದು ಕೆಳಗೆ ಕರ್ಕೊಂಡು ಹೋಗಿಲ್ಲ, ಜಗಳ ಮಾಡ್ತಾನೆ ಅಲ್ಲಿ. ಅಲ್ಲಿ ಮಣ್ಣು ಖಾಲಿ ಆಯ್ತೀನಿ, ಯಂತ್ರ ಆಡ್ತಾರೆ ಹುಡುಗರು ಜಗಳ ಮಾಡ್ತಾರೆ. ಫ್ರೆಂಡ್ಸ್ ರೆಡಿ ಆಗ್ತಿದ್ದಾರೆ. ಓ ಬುರ್ಕ ಹಾಕ್ತಿದ್ದಾರೆ ಮನೆಗೆ ಹೋಗೋಕ್ಕೆ.
ಇದು ನನ್ನ ಬ್ಯೂಟಿನ ಮುಚ್ಚಕ್ಕೆ.
ಏನು ಅಡ್ಡಿಲ್ಲ, ಹಂಗೆಲ್ಲ ಹೇಳ್ಬೇಡೆ, ನಾ ವೀಡಿಯೋ ಮಾಡ್ತೀನಿ ಬೇರೆ.
ಅಯ್ಯೋ ಹೌದು, ಆಮೇಲೆ ಅವ್ರು ಬೆರ್ಸ್ಕೊಂಬರ್ತಾರೆ. ಬಾಯ್.
ಬಾಯ್ ಬಾಯ್. ನನ್ನ ಮಗ ಎದ್ಮೇಲೆ ಹುಡುಕ್ತಾನೆ ನಿನ್ನ,
ಹ್ಮ್
ಚಿಕ್ಕಿ ಚಿಕ್ಕಿ ಅಂತ.
ಚಿಕ್ಕಿ ಚಿಕ್ಕಿ ಅಂತ.
ಅವ ಆಂಟಿ, ಅವ ಆಂಟಿ ಕೆಳಗಡೆ ಹೋಗ್ತೀನಿ, ಇವನು ಯಾರ ಜೊತೆ ಬರ್ತಾನೆ ನೋಡ್ತಾನೆ, ಆಂಟಿ ಬರ್ತಾನೆ ಅಂತ. ಇವಳು ಅಂತ ಗೊತ್ತು.
ಬಾಯ್ ಬಾಯ್ ರೂಪಮ್. ಬಾಯ್ ಅಣ್ಣ.
ಬಾಯ್ ಅಮ್ಮಿ, ಬಾಯ್ ಬಾಯ್.
ಬಾಯ್ ಕಣೆ, ಬಾರೆ ನೆಕ್ಸ್ಟ್ ವೀಕು ರಜೆ ಇತ್ತಾನೆ.
ಹಾ, ಒಂದೊಂದಿಸ್ತೀನಿ
ಸುಮ್ಮನೆ ಬಾರೆ, ಕರೀತಿದಾರೆ ನೋಡಿ.
ಅಣ್ಣ.
ಪಿಟೀಲ್ ಕುಯ್ತದಾಳೆ ಯಾರ ಹತ್ರ ಅಂದೆ.
ಹಾ ಅದೇ, ಅವಳು ಬಂದು ಎದ್ದು ಬರ್ತಿಲ್ಲ. ಕಾಲ್ ಮಾಡ್ದ. ಹಲೋ.
ಬಾಯ್ ಬಾ ನೆಕ್ಸ್ಟ್ ವೀಕು. ಫ್ರೆಂಡ್ಸ್ ಹೋದ್ಲು. ಎಲ್ಲಿ ಬೈಕೆ ಎಲ್ಲೂ ಕಾಣಿಸ್ತಾ ಇಲ್ಲ, ಅವನೇನು ಬಂದಿದ್ದಾನಂತಾನೆ. ರ್ಯಾಪಿಡೋ ಬುಕ್ ಮಾಡಿದಳು, ರ್ಯಾಪಿಡೋನೇ ಕಾಣಿಸ್ತಾ ಇಲ್ಲ ನನಗೆ ಎಲ್ಲೂ. ಬಂತು ಬೈಕ್ ಬಿಲ್ಡಿಂಗ್ ಒಳಗೆ ಬಂದಿದೆ, ನಾನು ನೋಡೇ ಇಲ್ಲ.
ಬೇಗ ಬೇಗ ಆಟಾಡು.
ನೀವು ಹೊಡಿ, ನೀವು ಹೊಡಿ, ನೀವು ಹೊಡಿ, ನೀವು
ನಾನು ಅದ್ರ ಮಣ್ಣು ತುಂಬಾಣ ಅಂತ ಬಂದಾನೆ, ಅಲ್ಲಿಂದ ಇಲ್ಲಿ ಗುಡ್ಡೆ ಹಾಕ್ಯಾರ. ನಾನು ಅಲ್ಲಿ ಬರೋಕ್ಕಾಗಲ್ಲ. ಆಟ ಆಡ್ತಿ ಆಟ ಆಡು, ಇಲ್ಲ ಮನೆಗೆ ನಡಿ.
ನೋಡಿ ಅಳ್ತಾನೆ. ಅಯ್ಯೋ ಬೀಳ್ತೀಯ. ಬಾ ಬಾ ಬಾ, ನಾ ಬರ್ತೀನಿ, ಬಾ ಬಾ. ಅಯ್ಯಪ್ಪ ಅಯ್ಯಪ್ಪ, ಕೈ ಹಿಡಿ,
ಯಾರು ಯಾರನ್ನ ಎಳಿತದಾರ ನೋಡೋಣ.
ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ, ಸ್ವಸ್ತಿ ಕೈ ಹಿಡಿ, ಕೈ ಹಿಡಿ, ಹತ್ತೀನಿ.
ಮೇಲೆ ಹತ್ತುತ್ತಾರೆ ಇಡಿ.
ಅಬ್ಬಾ.
ಹ್ಞೂ ನೋಡಿ, ಇದೇ ಆಟ. ತುಂಬಿಸಿ ತುಂಬಿಸಿ ಮನೆ ತಗೋತಾನ ಎಂತದಪ್ಪ.
ನೋಡಿ ಫ್ರೆಂಡ್ ಹೇಗಿದ್ದಾನೆ, ಅಳ್ತಾ ಇದ್ದಾನೆ ನೋಡಿ.
ಬಾ, ತೊಳ್ಕೊಂಡ್ ಬರೋಣ ಹೋಗೋದಿ ಬಾ
ಮಕ ನೋಡಿ. ಹ್ಞೂ
ಬಾ. ಬ್ಯಾಟು ಅದನ್ನ ತೊಳಿ ಬಾ, ಕಾಲು ಬ್ಯಾಟು ತೊಳಿ ಬಾ. ಹಾ ತೊಳ್ಕೊಂಡು ಅಣ್ಣನ ಹತ್ರ ಹೋಗಿ.
ಹ್ಞೂ ಹ್ಞೂ
ಹಾ ಬಾ, ತೊಳ್ಕೊಂಡು ಬಾ. ಅವ್ರು ಸೇರ್ಸ್ಕೊಳ್ಳಲ್ಲ ಈ ಥರ ಮಣ್ಣಿದ್ರೆ. ಅಣ್ಣ ಸೇರ್ಸ್ಕೊಳ್ಳಲ್ಲ ನಿನ್ನ. ಕೈ ಮುಖ ತೊಳ್ಕೊಂಡು ಹೋಗು, ಸೇರ್ಸ್ಕೊಂತಾನೆ. ಹಾ ಹಾ ಓಯ್ ಕಿತ್ತಾಕ್ದ.
ಹೌದಾ?
ಹಾ
ಅಲ್ಲ, ಅಣ್ಣ ಕೇಳ್ತಾನೆ
ಹೆಂಗ್ ಜೋಡ್ಸೋದು ಇದು?
ಬಾ, ಅದನ್ನು ತೊಳಿಬೇಕು ಫಸ್ಟು, ವಾಶ್ ಮಾಡಿ.
ತೊಳ್ದಾಗನೇ ಜೋಡ್ಸಕ್ಕಾಗಲ್ಲ. ಬಾ, ವಾಶ್ ಮಾಡೋಣ.
ಹೋಗು, ಕರ್ಕೊಂಡು ಹೋಗಮ್ಮೆ, ಎತ್ಕೊಂಡು ಎತ್ಕೊಂಡು ಹೋಗು.
ನಾನು ಬಟ್ಟೆ ಎಲ್ಲ ನಂಗೆ ಕದೀತ. Maggie ತಿನ್ನಕ್ಕೆ ರೆಡಿ ಅವ್ರು ಮಾಡ್ಕೊಡೋಕ್ಕೆ ಇವ್ನು ಕೂತ್ಕೊಂಡು ಆರ್ಡ್ರ್ ಮಾಡ್ತದೆ. ಅದೆಲ್ಲ ಬೇಡ, ಅದೆಲ್ಲ ಬೇಡ. ಹಾಂ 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 ಅದು ಪಲ್ಯ ಮಗನೇ. ಫ್ರೆಂಡ್ಸ್, ಇವತ್ತು ಎಣ್ಗಾಯಿ ಮಾಡಿದೆ. ನಂಗೆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ನನ್ನ ಆರೋಗ್ಯ ಸರಿ ಇಲ್ಲದ ಕಾರಣ. ಯಾವುದು ಬೀಳಿಸ್ತೀಯ ನೀನು? ಹಿಂದಿನ ಕೂತ್ಕ. ಹ್ಞೂ ಕೈ ಬಿಟ್ಟಿಯ ಮಾರಯ್ಯ. ಎಂತ ಮಾಡ್ತಿದಾರೆ? Maggie. Maggie ಅಂದರೆ ಇಷ್ಟನಾ? ಹಾಂ Maggie ಎಂತದ? ಆಯ್ತು ತಿನ್ನು. ಹಾಂ ಅಲ್ಲಿ ಮಾಡ್ತಿರೋದ. ಹಾಂ ಅನ್ನಕ್ಕೆ ತಿನ್ಸ್ಲಾ? ಹ್ಞೂ ಸರಿ. ಬಿಸಿನಾ? ಮುಟ್ಬೇಡ ಬಿಸಿ ಆದರೆ.
ಮಾಡಲಿ.
ತಡಿ. ಚಲೋ ಫ್ರೆಂಡ್ಸ್, ಮಲ್ಗಕ್ಕೆ ಹೋಗ್ತಾ ಇದ್ದೀನಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. ಶೀತದ ಕಡೆಯಿಂದ, ತಲೆನೋವು ಕಡೆಯಿಂದ ಏನೂ ಬೇಡ ಆಗಿದೆ. ನಮ್ಮ ಯಜಮಾನರು Maggie ಸೂಪ್ ಥರ ಮಾಡಿಕೊಟ್ಟಿದ್ದು ಸ್ಪೈಸ್ಗೆ, ಅದನ್ನೇ ತಿಂದ್ಬಿಟ್ಟಿದ್ದೀನಿ. ಶೀತನೂ ಬೇಗ ಕಡಿಮೆ ಆಗುತ್ತೆ, ಗಂಟಲು ನೋವು ಎಲ್ಲ ಹೋಗುತ್ತೆ. ಅದಕ್ಕೆ ಏನೂ ಅಡುಗೆ ಮಾಡಿಲ್ಲ ಇವತ್ತು. Maggie ಮಧ್ಯಾಹ್ನ ರೈಸ್ ಇತ್ತವ್ರು ಊಟ ಮಾಡಿದ್ರು, ನಾನು Maggie ತಿಂದೆ, ನನ್ನ ಮಗನೂ Maggie ತಿಂದ. ಸೊ ಅಷ್ಟೇ ಇವತ್ತಿನ ಊಟ. ಬೆಳಿಗ್ಗೆ ಸಿಗ್ತೀನಿ. Bye, good night, take care.